Health problem ಎಲ್ಲ ಇತ್ತು ನನಗೆ. ಫಾರ್ಟಿ ಫಾರ್ಟಿ ಫೈವ್ ಇಯರ್ಸಿಂದಲೇ ನನಗೆ ಬಿ ಪಿ, ಶುಗರು ಈ ಥರ ಎಲ್ಲ ಇತ್ತು. ಆಫೀಸ್ ಟೆನ್ಷನ್ ಅಂತ ಅಂದ್ಕೊಳ್ತಿದ್ದೆ. ಆಫೀಸ್ ಟೆನ್ಷನಿಂದ, ವರ್ಕ್ ಲೋಡಿಂದ ಹೀಗೆ ಪ್ರೆಷರ್ ಬರ್ತದೆ, ಬಿ ಪಿ ಶುಗರ್ ಎಲ್ಲ ಆಗ್ತದೆ ಅಂತೆಲ್ಲ ಕೇಳಿದ್ದೆ. ಹಾಗೆ ಆಗೋಯ್ತು. ಆನಂತರ ನಾನು ಡಾಕ್ಟ್ರ್ ಹತ್ರ ಎಲ್ಲ ತಗೊಂಡು ಬಿ ಪಿ ಮಾತ್ರೆಗಳು ತೊಗೊಳ್ತಿದ್ದೆ. ಶುಗರ್ಗೆ ನಾನು ಯೋಗ ಮಾಡ್ತಿದ್ದೆ, ವಾಕಿಂಗ್ ಮಾಡೋದು, ಎಕ್ಸರ್ಸೈಸಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೆ. ಆದರೆ ಏನೇ ಆದರೂ ಒಂದು ಕಂಟ್ರೋಲಿಗೆ ಬಂದಿರಲಿಲ್ಲ ಅದು. ಇಷ್ಟೊಂದು ಟ್ಯಾಬ್ಲೆಟ್ ತೊಗೋಬೇಕು ಅನ್ಸೋದು. ಈ saralvaastu ಮಾಡಿದ ಮೇಲೆ ಆ ಟ್ಯಾಬ್ಲೆಟ್ ಕೆಲಸ ಮಾಡ್ತಿತ್ತು. ಮೊದಲು ಎಷ್ಟು ಟ್ಯಾಬ್ಲೆಟ್ ತಗೊಂಡ್ರು ನಾರ್ಮಲ್ ಆಗ್ತಿರಲಿಲ್ಲ, ಶುಗರ್ ನಾರ್ಮಲ್ ಆಗ್ತಿರಲಿಲ್ಲ, ಬಿ ಪಿನೂ ನಾರ್ಮಲ್ ಆಗ್ತಿರಲಿಲ್ಲ. ಆಮೇಲೆ ನ್ಯಾಚುರಲಿ ಅದು ಈಗ ಸರಿ ಆಯಿತು, ನನಗೆ ದೃಷ್ಟಿ ಸರಿ ಆಯಿತು, ಶುಗರೆಲ್ಲ ನಾರ್ಮಲಿಗೆ ಬರೋಕ್ಕೆ ಶುರು ಆಯಿತು, ಬಿ ಪಿನೂ ಅಷ್ಟೇ ನಾರ್ಮಲ್ ಆಯಿತು. ಚಂದ್ರಶೇಖರ್ ಗುರೂಜಿಯವರಿಂದ ನಾವು ಈ saralvaastu ಪರಿಹಾರ ತೊಗೊಂಡು ನಾವು ಇವತ್ತು ಸಂತೋಷವಾಗಿ ನೆಮ್ಮದಿಯಾಗಿ ಇದ್ದೀವಿ. ನಮ್ಮ ಜೀವನದಲ್ಲಿ ಬಹಳ ಬದಲಾವಣೆ ಮಾಡಿದಂಥ ಒಂದು ಗುರುಗಳು, ಮಾರ್ಗದರ್ಶಕರು, ದೇವರು ಸಮಾನ ನಾನು.